ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋನ ನಾನು ತುಂಬ ಖುಷಿಯಾಗಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಆ್ಯಕ್ಚುಲಿ ಆಫೀಸ್ಗೆ ಹೋಗೋಕ್ಕಿಂತ ಮುಂಚೆ ಮನೆಯಲ್ಲಿ ಏನೇನೆಲ್ಲ ಕೆಲಸ ಮಾಡಿದ್ದೆ ಅನ್ನೋದನ್ನ ಲಾಸ್ಟ್ ವಿಡಿಯೋದಲ್ಲಿ ಅಪ್ಡೇಟ್ ಮಾಡಿದ್ದೀನಿ. ಸೊ ಮನೆಯಿಂದ ಆಫೀಸ್ಗೆ ಹೋಗಬೇಕಾದ್ರೆ ನಾನು ಹೇಗೆ ಟ್ರಾವೆಲ್ ಮಾಡ್ತೀನಿ ಅನ್ನೋದನ್ನ ತಿಳಿಸ್ತಾ ಇದ್ದೀನಿ. ಸೊ ಮೆಟ್ರೋ ಜರ್ನಿ ಒಂಥರ ಎಂಜಾಯು ಕೂಡ ಮಾಡ್ಬೋದು, ಒಂದೊಂದು ಸಲ ಕೂಡ ತುಂಬ ಬೇಜಾರಾಗ್ಬಿಡುತ್ತೆ. ಸೊ ಯಾಕೆ ಏನು ಅನ್ನೋದನ್ನ ವಿಡಿಯೋದಲ್ಲಿ ಹೇಳ್ತೀನಿ. ನೀವು ಯಾರ್ಯಾರು ಡೈಲಿ ಮೆಟ್ರೋದಲ್ಲಿ ಓಡಾಡ್ತಾ ಇದ್ದೀರಾ ಅವರು ಕಮೆಂಟ್ ಮಾಡಿ ಹೇಳಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ವರೆಗೂ ನೋಡಿ, ಹಾಗೆ ಲೈಕ್ ಮಾಡ್ತಾ ಶೇರ್ ಮಾಡ್ತಾ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಯಾಕೆಂದರೆ ಇಷ್ಟೊಂದೆಲ್ಲ ನಾನು ಸ್ಟ್ರೆಸ್ ತೊಗೊಂಡು ಮಾಡ್ತಾಯಿದ್ದೀನಿ, ಮಕ್ಕಳು, ಮನೆ, ಹಾಗೆ ವರ್ಕು, ಹಾಗೆ ಜೊತೆಗೆ ಯೂಟ್ಯೂಬ್ ಅಂದರೆ ತುಂಬ ಕಷ್ಟ ಆಗ್ತಿದೆ. ಆದ್ರೂ ಕೂಡ ಬಿಡಬಾರ್ದು, ಡಿಆಕ್ಟಿವೇಟ್ ಆಗ್ಬೋದು ಅನ್ನೋ ಒಂದು ಕಾರಣಕ್ಕೆ ನಾನು ಆ್ಯಕ್ಟಿವ್ ಆಗಿ ಇರಬೇಕು ಅನ್ನೋ ಒಂದು ಇದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಸೊ ಮೊದಲನೇದಾಗಿ ನಾನು ನಮ್ಮ ಮನೆಯಿಂದ ನಾಗಸಂದ್ರ ಮೆಟ್ರೋ ಸ್ಟೇಷನ್ಗೆ ಹೋಗಬೇಕು. ಸೊ ಅಲ್ಲಿಗೆ ಹೋಗಬೇಕಾದ್ರೆ ಅಟ್ಲೀಸ್ಟ್ ಒಂದು 5 to 6 5 kilometers ಅಂತೂ ಆಗೇ ಆಗುತ್ತೆ. ಸೊ ಮನೆಯಿಂದ ಅಲ್ಲಿಗೆ ನನ್ನ ಬೈಕಲ್ಲಿ ಬರ್ತೀನಿ ನಾನು. ಸೊ ಅಲ್ಲಿ ಬಂದು ಅಲ್ಲಿ ಮೆಟ್ರೋ ಸ್ಟೇಷನಲ್ಲಿ ನಾನು ಪಾರ್ಕ್ ಮಾಡಿ ಆಮೇಲೆ ಮೆಟ್ರೋಗೆ ಬರ್ತೀನಿ. ಸೊ ಅಟ್ ಎನಿ ಕಾಸ್ಟ್ ನಾನು 10:30ಗೆ ಆಫೀಸಲ್ಲಿ ಇರಬೇಕು. ಸೊ 10:30 ಒಳಗೆ ಇರಬೇಕು ಅಂತ ನನ್ನ ಏಮ್ ಇರೋದು. 10 ಗಂಟೆಗೆ ಹೋದರೂ ಖುಷಿನೇ, 10:30 ನಮ್ಮದೇ ಆಫೀಸ್ ಆಗಿರೋದ್ರಿಂದ ಹೇಗಾಗುತ್ತೆ ಹಾಗೆ. 10 ಗಂಟೆ ನಾಗಸಂದ್ರ ಮೆಟ್ರೋ ಸ್ಟೇಷನ್ ಅಂತ ಅಂದರೆ ನಾನು 10:15 ಕರೆಕ್ಟಾಗಿ ರಾಜಾಜಿನಗರ್ ಮೆಟ್ರೋದಲ್ಲಿ ಇರ್ತೀನಿ, ಮೆಟ್ರೋ ಸ್ಟೇಷನಲ್ಲಿ ಇರ್ತೀನಿ. ಸೊ ಅಲ್ಲಿಂದ ಆಫೀಸ್ ವಾಕಬಲ್ ಇದೆ, ಅಂದರೆ ವಾಕಬಲ್ ಅಂದರೆ ಒಂದು 3/4 ಕಿಲೋಮೀಟ್ರು ಅಂತಲೇ ಅನ್ಬೋದು. ಸೊ ಅಲ್ಲಿಂದ ನಡ್ಕೊಂಡು ಹೋಗೋ ಅಷ್ಟೊತ್ತಿಗೆ ಕರೆಕ್ಟಾಗಿ 10:25 ಅಂತೂ ಆಗುತ್ತೆ. ಸೊ ಇದಿಷ್ಟು ನಾನು ಮಾರ್ನಿಂಗ್ ಟೈಮ್ನ ಕೀಪಪ್ ಮಾಡೋದು. ಸೊ ಆಲ್ಮೋಸ್ಟ್ ನಾನು ಸ್ಟೆಪ್ಸ್ನ ಏನಕ್ಕೆ ಮೆಟ್ರೋ ಜರ್ನಿ ಬೋರ್ ಆಗುತ್ತೆ ಒಂದೊಂದ್ಸಲಿ, ಒಂದೊಂದ್ಸಲಿ ಇಷ್ಟ ಆಗುತ್ತೆ ಅಂದರೆ, ಈ ಮೆಟ್ಲು ಸ್ಟೆಪ್ಸ್ ಹತ್ತೋದಿದೆಯಲ್ಲ ಅದರಷ್ಟು ಹೆಕ್ಟಿಕ್ ಕೆಲಸ ಯಾವುದೂ ಇಲ್ಲ, ಅಷ್ಟು ಕಷ್ಟ ಆಗಿಬಿಡುತ್ತೆ. ಯಾಕಂದರೆ ನಿಯರ್ಲಿ ನಾನು ಮೆಟ್ಲನ್ನೇ ಹತ್ಕೊಂಡು ಹೋಗ್ತೀನಿ ಅಂದರೆ 150-200 ಸ್ಟೆಪ್ಸ್ ಆಗೋಗ್ಬಿಡುತ್ತೆ. ಒಂದೊಂದ್ಸಲಿ ಇದು ಆಫ್ ಆಗೋಗ್ಬಿಡುತ್ತೆ ಸ್ಲೆಪ್. ಸೊ ಅದು ಆಫ್ ಆಗೋಗುತ್ತೆ. ಇನ್ನು ಲಿಫ್ಟೋ ಅದು ಓಪನ್, ಅಲ್ಲೇ ತುಂಬ ಜನ ಇರ್ತಾರೆ, ಏಜ್ ಆಗಿರೋರು, ಹಾಗೆ ಪ್ರೆಗ್ನೆಂಟ್ ಲೇಡೀಸ್ ಎಲ್ಲ. ಸೊ ನಾವು ಚೆನ್ನಾಗಿರೋರೇ ಆ ಥರ ಹೋಗಿ ನಿಂತ್ಕೊಂಡ್ರೆ ಹೇಗಿರುತ್ತೆ ಅಲ್ವಾ. ಸೊ ಓಕೆ ಅಂತ ಅಂದ್ಬಿಟ್ಟು ಅದೊಂದು ತುಂಬ ಬೇಜಾರಾಗೋ ಕೆಲಸ ಅಂದರೆ ನನಗೆ ಸ್ಟೆಪ್ಸ್ ಹತ್ತೋದು. ಸೊ ಫೈನಲಿ ನಮ್ಮ ನಾಗಸಂದ್ರಯಿಂದನೇ ಮೆಟ್ರೋ ಸ್ಟಾರ್ಟ್ ಆಗುತ್ತಲ್ವ. ಸೊ ಹಾಗಾಗಿ ಏನು ಅಷ್ಟೊಂದೇನು ಕ್ರೌಡ್ ಇರಲ್ಲ, ಆರಾಮಾಗಿ ಹೋಗ್ಬೇಕಾದ್ರೆ ಹೋಗ್ಬೋದು. ಬಟ್ ಬರಬೇಕಾದ್ರೆ ತುಂಬ ಕ್ರೌಡ್ ಇರುತ್ತೆ.
ಸೊ ಸ್ಟ್ಯಾಂಡಿಂಗಲ್ಲಿ ಬಂದರೂ ಬಂದೆ. ಸೊ ಹೋಗ್ಬೇಕಾದ್ರೆ ಕುತ್ಕೊಂಡು ಆರಾಮಾಗಿ ಹೋದೆ. ಸೊ ಈಗ ರಾಜಾಜಿನಗರ್ ಮೆಟ್ರೋ ಸ್ಟೇಷನ್ ಬಂತು. ಸೊ ಇಲ್ಲಿ ನನಗೆ ಏನಪ್ಪ ಅಂದರೆ ಇಳಿಯೋದೊಂದು ಟಾಸ್ಕ್ ಆಗಿರುತ್ತೆ ಅಷ್ಟೇ. ಹೋಗ್ಬೇಕಾದ್ರೆ ಹೇಗೋ ಮ್ಯಾನೇಜ್ ಮಾಡಿ ಹೋಗ್ಬೋದು. ನೋಡಿ, ಕರೆಕ್ಟಾಗಿ 10:20ಕ್ಕೆ ರಾಜಾಜಿನಗರ್ ಮೆಟ್ರೋ ಸ್ಟೇಷನಲ್ಲಿ ನಾನು ಈಗ ಇದ್ದೀನಿ ಅಟ್ ಪ್ರೆಸೆಂಟ್. ಸೊ ಓಕೆನಾ. ಸೊ ಇದಾದ ಮೇಲೆ ಇಳಿದು ನನ್ನ ಆಫೀಸ್ ವಾಕಬಲ್ ಇರೋದ್ರಿಂದ ಕರೆಕ್ಟಾಗಿ 7 ನಿಮಿಷ ಬೇಕು ನನಗೆ ಮೆಟ್ರೋ ಸ್ಟೇಷನಿಂದ ಆಫೀಸಿಗೆ ಹೋಗೋಕೆ 7 ನಿಮಿಷ ಬೇಕು. ಸೊ ವಾಕ್ ಮಾಡಿಕೊಂಡು ಹೋಗಿ, ನಾವು ನಮ್ಮ ಆಫೀಸ್ ಇರುವಂತಹ ಏರಿಯಾ ತುಂಬ ಕಾಮಾಗಿರುತ್ತೆ. ಸೊ ಒಂಥರ ವಾಕ್ ಮಾಡ್ಕೊಂಡು ಹೋಗೋದು ಮಾರ್ನಿಂಗ್ ಟೈಮ್ ತುಂಬ ಇಷ್ಟ ಆಗುತ್ತೆ. ಸೊ ಆಫ್ಟರ್ನೂನ್ ಇಷ್ಟ ಆಗಲ್ಲ, ತುಂಬ ಕ್ರೌಡಾಗಿ ಹೋಗ್ಬಿಡುತ್ತೆ. So morning okay. So ಇದಿಷ್ಟು ನಾನು ಬೆಳಿಗ್ಗೆ ಎದ್ದ ತಕ್ಷಣವೇ ಕಂಟಿನ್ಯೂಷನ್ ಪಾರ್ಟ್, ಮನೆಯಿಂದ ಆಫೀಸಿಗೆ ಹೇಗೆ ಬರ್ತೀನಿ ಅನ್ನೋದು ಈ ಒಂದು ವಿಡಿಯೋದಲ್ಲಿ ಒಂದು ಚಿಕ್ಕ ರೆಕಾರ್ಡಿಂಗ್ ಮಾಡಿ ಇಟ್ಟಿದ್ದೀನಿ ಅಂತ ಹೇಳ್ಬೋದು. ಸೊ ಓಕೆ, ಅದೆಲ್ಲ ಆದಮೇಲೆ ವಿಡಿಯೋನ ನೆಕ್ಸ್ಟ್ ಇನ್ನು ನಾಳೆ ಒಂದು ವ್ಲಾಗ್ನಲ್ಲಿ ನಾನು ಹಾಕ್ತೀನಿ ಹೇಗೆಲ್ಲ ಆಫೀಸ್ ಅಂತ ಅಂದರೆ ಇವಾಗಲೇ ರಿವೀಲ್ ಮಾಡಲ್ಲ ಎಲ್ಲಿ ಏನು ಅನ್ನೋದು. ಜಸ್ಟ್ ಒಂದು ಬಿಫೋರ್ ಗೋಯಿಂಗ್ ಟು ಆಫೀಸ್, ಹಾಗೆ after coming to office, coming from office, ಹಾಗೆ ಅವನ ಪಾಪುವನ ಒಂದು ಏನು ರುಟೀನ್ ಇದೆ ಅದು ಒಂದು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇದಿಷ್ಟ ಆಯಿತು ನನ್ನ ವ್ಲಾಗ್. Thank you.